ಸುಳದೇನಹಳ್ಳಿ ಮತ್ತು ವಿಶ್ವನಾಥಪುರದಲ್ಲಿ ಸಿ.ಎಸ್. ವೆಂಕಟೇಶ್ ರವರ ಅದ್ದೂರಿ ಜನ್ಮದಿನಾಚರಣೆ. ಕೋಲಾರ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಗೆ ಒಳಪಡುವ ಸುಳದೇನಹಳ್ಳಿ ಮತ್ತು ವಿಶ್ವನಾಥಪುರ ಗ್ರಾಮಗಳ ಮುಖಂಡರು ಮತ್ತು ಗ್ರಾಮಸ್ಥರು ಸೇರಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಹಾಲಿ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸಿ.ಎಸ್. ವೆಂಕಟೇಶ್ ರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ವೇಮಗಲ್, ಸುಳದೇನಹಳ್ಳಿ ಮತ್ತು ವಿಶ್ವನಾಥಪುರದಲ್ಲಿ ಮುಖಂಡರು ಮತ್ತು ಅಭಿಮಾನಿಗಳು ಸೇರಿ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಿ, ಫ್ಲೆಕ್ಸ್ಗಳನ್ನು ಅಳವಡಿಸಿ, ವಿದ್ಯುತ್ ದೀಪಾಲಂಕಾರ, ತಳಿರು ತೋರಣಗಳಿಂದ ಸಿಂಗರಿಸಿ, ಸಿಹಿ ಹಂಚಿ, ಪಟಾಕಿ ಸಿಡಿಸುವುದರೊಂದಿಗೆ ಮೂರು ಗ್ರಾಮಗಳಲ್ಲಿ ಸಂಭ್ರಮ ಸಡಗರದಿಂದ ಜನ್ಮದಿನದ ಶುಭಾಶಯಗಳನ್ನು ಕೋರಲಾಯಿತು. ತಾಲೂಕಿನ ಸುಳದೇನಹಳ್ಳಿಯಲ್ಲಿ ಜನರೊಟ್ಟಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ಸಂದರ್ಭದಲ್ಲಿ ಮಾತನಾಡಿ, ಸುಳದೇನಹಳ್ಳಿ ವಿಶ್ವನಗರವನ್ನು ಮಾದರಿಯಾಗಿ ಅಭಿವೃದ್ಧಿಪಡಿಸುವ ಮೂಲಕ ಜನರ ಋಣ ತೀರಿಸುವುದಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷ ಸಿ.ಎಸ್. ವೆಂಕಟೇಶ್ ಹೇಳಿದರು. ಚುನಾವಣೆ ಬಿಗಿಯಾಗಿದ್ದರೂ ಬಹುಮತದ ಮೂಲಕ ನನ್ನನ್ನು ಗೆಲ್ಲಿಸಿ ಉಪಾಧ್ಯಕ್ಷ ಸ್ಥಾನಕ್ಕೆ ಏರಿಸಿದ ಜನರ ಉನ್ನತಿಯೇ ನನ್ನ ಗುರಿ ಎಂದರು. ಕುಡಿಯುವ ನೀರು, ಚರಂಡಿ, ರಸ್ತೆ, ಶುದ್ಧ ಕುಡಿಯುವ ನೀರಿನ ಪ್ಲಾಂಟ್, ಬೀದಿ ದೀಪ ಸೌಲಭ್ಯವನ್ನು ಈಗಾಗಲೇ ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಮೂಲಕ ಕ್ಷೇತ್ರವನ್ನು ಇಡೀ ಜಿಲ್ಲೆಯಲ್ಲಿ ಮಾದರಿಯಾಗಿ ರೂಪಿಸುವುದಾಗಿ ತಿಳಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಕೂಡ ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್, ಎನ್ಡಿಎ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಅಣ್ಣ, ಅಣ್ಣ, ಮಗು ತಿನ್ಸ. ಅಣ್ಣ, ಮಗು ತಿನ್ಸ. ಮಗುಗೆ, ಮಗುಗೆ. ಸುಮ್ಮನೆ.
ಸರ್, ಇಲ್ಲಿ ನೋಡಿ ಸರ್. ನೀವು ಇಲ್ಲಿ ನೋಡ್ರಣ.
ಬನ್ನಿ, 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 ಬನ್ನಿ.
ಹಂಗೆ ಇರು, ಹಂಗೆ ಇರು, ಹಂಗೆ. ಅಣ್ಣ, ಆಯ್ತಾ?
ತಗೊಳ್ಳಿ.
ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ ಎಲ್ರು. ಮುಂದೆ ನೋಡಿ. ಹಲೋ.
ನಿಂತ್ಕೊಳ್ಳಿ ಎಲ್ಲ. ಅಕ್ಕ, ಈ ನಮ್ ಕಡೆ ನೋಡಕ್ಕ. ಅಕ್ಕ, ಈ ಕಡೆ, ಈ ಕಡೆ ನೋಡಿ.
ಪ್ರಕಾಶ್ ಫೋಟೋ.
ಫೋಟೋ ಅಲ್ಲಿ ಮಾಡಿದ್ವಿ ಬಿಡಿ ಸರ್ ನಾನು.
ಅಣ್ಣ, ಅಣ್ಣ, ಒಂದ್ ನಿಮಿಷ ಅಣ್ಣ.
ಅಣ್ಣ, ಬರ್ತ್ಡೇ, ಗೆಲುವಿನ ಬರ್ತ್ಡೇ ಆಗಿದೆ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಅಣ್ಣ?
ಏನಿವತ್ತು ನಮ್ಮ ಸುಳ್ದೇನಹಳ್ಳಿನ ಗ್ರಾಮಸ್ಥರು, ಹಿರಿಯರು, ಮುಖಂಡರು, ತಾಯಂದಿರು, ಅಣ್ಣ ತಮ್ಮಂದಿರು, ಪುಟಾಣಿ ಮಕ್ಕಳು ಸೇರಿ ಇವತ್ತು ಚುನಾವಣೆ ಆದ್ಮೇಲೆ ನನ್ನ ಮೊದಲನೇ ಬರ್ತ್ಡೇ ಇವತ್ತು ಊರಿನಲ್ಲೇ ಆಚರಣೆ ಮಾಡಿದ್ದಾರೆ. ನೀವು ನಮ್ಮ ಮನೆ ಮಗ, ನಮ್ಮ ಊರಿನ ಮಗ, ನೀನು ನೀವು ನಮ್ಮೂರಲ್ಲೇ ಇರಬೇಕು, ನಿಮ್ಮನ್ನ ನೀವು ಸದಾ ನಿಮ್ಮ ಜೊತೆ ನಾವು ಇರ್ತೇವೆ ಅಂತೇಳಿ ಇವತ್ತು ಊರಿನ ಎಲ್ಲ ಮುಖಂಡರುಗಳು ಸೇರಿ, ಎಲ್ಲ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ಹುಟ್ಟಿದ ಹಬ್ಬ ಆಚರಣೆ ಮಾಡಿದ್ದಾರೆ. ತುಂಬಾ ಸಂತೋಷದ ಹಬ್ಬ ಅಂತೇಳಿ, ನಾನು ಮರೆಯಲಾರದ ಹುಟ್ಟು ಹಬ್ಬ ಅಂತೇಳಿ ನಾನು ಅನ್ಸ್ತೇನೆ. ಏನಿವತ್ತು ಈ ಊರಿನ ಹಿರಿಯರಿಗೂ ತಾಯಂದಿರಿಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೇನೆ. ಅಭಿವೃದ್ಧಿ ನಿಮ್ಮ ಜೊತೆಲೇ ಇರುತ್ತೆ, ನಿಮ್ಮ ಜೊತೆ ಚಿರವಾಗಿ ನಾನು ಯಾವತ್ತೂ ನಿಮ್ಮ ಜೊತೆಲೇ ನಿಂತಿರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮ್ಮ ಅಭಿವೃದ್ಧಿ ಕನಸು ಹೇಳಿ ಸರ್ ಈ ಹಳ್ಳಿಗೆ.
ಈ ಗ್ರಾಮ ಇಡೀ ಜಿಲ್ಲೆಗೆ ಒಂದು ಮಾದರಿ, ಇಡೀ ಮಾದರಿ ಗ್ರಾಮ ಆಗಬೇಕು. ಈಗಾಗ್ಲೇ ಏನ್ ಭರವಸೆ ಕೊಟ್ಟಿದ್ವಿ, ಲೈಟ್ನ ವ್ಯವಸ್ಥೆ ಮಾಡಿದೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ ವಿಶೇಷವಾಗಿ ತಾಯಂದಿರು ಕೇಳ್ತಾ ಇದ್ದಿದ್ದು ಮನೆ ಮನೆಗೂ ನೆಲ್ಲಿ ಬೇಕು ನಮಗೆ. ಮನೆ ಮನೆ ಏನು ನೀರಿಗೆ ತುಂಬಾ ವ್ಯವಸ್ಥೆ ಇತ್ತು, ಇವತ್ತು ಮನೆ ಮನೆಗೂ ನೆಲ್ಲಿ ಕೊಟ್ಟಿದ್ದೀವಿ. ಎಲ್ಲ ಮನೆಗೂ ನೆಲ್ಲಿ ನೀರು ಹೋಗ್ತಾ ಇದೆ. ಮತ್ತೆ ಏನು ಚರಂಡಿ ರಸ್ತೆ ಇರ್ಬೋದು, ಮತ್ತೆ ಬೀದಿ ದೀಪಗಳ ವಿಚಾರಗಳು ಹೇಳಿದ್ದಾರೆ. ಎಲ್ಲ ಮೂಲಭೂತ ಸೌಕರ್ಯವನ್ನು ನಾವು ಅವರಿಗೆ ಒದಗಿಸ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
Thank you sir.